ಹೈಕೋರ್ಟ್ ಆದೇಶದ ನಕಲಿ ಪ್ರತಿ ಸೃಷ್ಟಿಸಿ ಯುವತಿಗೆ ಮಕ್ಮಾಲ್ ಟೋಪಿ, ಸಾಫ್ಟ್ವೇರ್ ಎಂಜಿನಿಯರ್ ಅಂತ ನಂಬಿಸಿದ್ದ ಆರೋಪಿ, ಇಡಿ ದಾಳಿಯ ಕಟ್ಟು ಕಥೆ ಹೆಣೆದಿದ್ದ ವಂಚಕ, ಒಂದು ಪಾಯಿಂಟ್ ಐದು ಕೋಟಿ ಜಪ್ತಿಯ ನಾಟಕವಾಡಿದ್ದ ಆಸಾಮಿ, ಸ್ನೇಹಿತರ ಬಳಿ ಕೋಟ್ಯಂತರ ಸಾಲ ಮಾಡಿ ಹಣ ನೀಡಿದ್ದ ಲೇಡಿ, ವಂಚಕನ ಪ್ರೊಫೈಲ್ ನೋಡಿ ಮದುವೆಗೆ ಆಸಕ್ತಿ ತೋರಿದ್ದ ಯುವತಿಗೆ ಶಾಕ್. ಸದ್ಯ ವಿಧಾನಸೌಧ ಪೊಲೀಸರ ಅತಿಥಿಯಾಗಿರುವ ವಂಚಕರು. ಹೈಕೋರ್ಟ್ ನ್ಯಾಯಾಧೀಶರ ಹೆಸರಿನಲ್ಲಿ ನಕಲಿ ಆದೇಶ ಪ್ರತಿ ಸಿದ್ಧಪಡಿಸಿ ಬರೋಬ್ಬರಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ವಂಚನೆ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಹೀಗಾಗಿ ಯುವತಿ ಸೇರಿದಂತೆ ನಾಲ್ವರಿಗೆ ವಂಚಿಸಿರುವ ಖದೀಮರನ್ನು ವಿಧಾನಸೌಧ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ತುಮಕೂರಿನ ಕುಣಿಗಲ್ ಸಮೀಪದ ಕೆಆರ್ಎಸ್ ಅಗ್ರಹಾರ ನಿವಾಸಿ ಮೂವತ್ತೆರಡು ವರ್ಷದ ವಿಜೇತ್ ರಾಜೇಗೌಡ ಹಾಗೂ ನೆಲಮಂಗಲ ತಾಲೂಕಿನ ಚಿನ್ನಮಂಗಲದ ನಿವಾಸಿ ಮೂವತ್ತು ವರ್ಷದ ಲೋಹಿತ್ ಬಂಧಿತ ಆರೋಪಿಗಳಾಗಿದ್ದಾರೆ. ಅಲ್ಲದೆ ಹೈಕೋರ್ಟ್ನ ಕಾನೂನು ಸೆಲ್ನ ಜಂಟಿ ರಿಜಿಸ್ಟ್ರಾರ್ ಆಗಿರುವ ಎಂ ರಾಜೇಶ್ವರಿ ಅವರು ನೀಡಿರುವ ದೂರಿನ ಮೇರೆಗೆ ಪ್ರಕರಣವನ್ನ ದಾಖಲಿಸಿಕೊಂಡಿರುವ ತನಿಖೆ ನಡೆಸಿ ಇಬ್ಬರು ಆರೋಪಿಗಳನ್ನು ತಮ್ಮ ಬಲೆಗೆ ಬೀಳಿಸಿಕೊಳ್ಳುವಲ್ಲಿ ಪೊಲೀಸರು ಸಫಲರಾಗಿದ್ದಾರೆ. ಇನ್ನು ಐಟಿಐ ವ್ಯಾಸಂಗ ಮಾಡುತ್ತಿದ್ದ ಲೋಹಿತ್ ಹಾಗೂ ಡಿಪ್ಲೊಮಾ ಓದುತ್ತಿದ್ದ ವಿಜೇತ್ ಇಬ್ಬರು ಆರೋಪಿಗಳು ಸೇರಿಕೊಂಡು ಹೈಕೋರ್ಟ್ ಆದೇಶಗಳನ್ನು ನಕಲು ಮಾಡಿ ಯುವತಿ ಸೇರಿ ನಾಲ್ವರು ಇಂಜಿನಿಯರ್ಗಳಿಗೆ ಕಳುಹಿಸಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳನ್ನು ಪಡೆದು ವಂಚನೆ ಮಾಡಿದ್ದರು. ಅಲ್ಲದೆ ಪ್ರಮುಖ ಆರೋಪಿ ವಿಜೇತ್ನಿಗೆ ಲೋಹಿತ್ ಈ ವಂಚನೆ ಕೃತ್ಯಕ್ಕೆ ಸಹಕರಿಸಿದ್ದ ಎಂದು ಪೊಲೀಸರು ಹೇಳಿದ್ದಾರೆ. ಇನ್ನು ಮ್ಯಾಟ್ರಿಮೋನಿಯಲ್ಲಿ ಯುವತಿಯನ್ನು ಪರಿಚಯ ಮಾಡಿಕೊಂಡಿದ್ದ ಆರೋಪಿ ಲೋಹಿತ್ ತನ್ನ ವೆಬ್ಸೈಟ್ ಪ್ರೊಫೈಲ್ನಲ್ಲಿ ತಾನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಎಂದು ಬರೆದುಕೊಂಡಿದ್ದ. ಇದನ್ನು ಗಮನಿಸಿದ್ದ ಯುವತಿಯೊಬ್ಬಳು ಅವನನ್ನು ಮದುವೆಯಾಗಲು ಆಸಕ್ತಿ ತೋರಿದ್ದಳು. ಅಲ್ಲದೆ ಇಬ್ಬರು ಪರಸ್ಪರ ಮೊಬೈಲ್ ನಂಬರ್ ವಿನಿಮಯ ಮಾಡಿಕೊಂಡು ಫೋನ್ನಲ್ಲಿ ಮಾತನಾಡುತ್ತಿದ್ದರು. ಇಡಿ ದಾಳಿಯ ನಾಟಕವಾಡಿದ್ದ ವಂಚಕ. ಅಂದಹಾಗೆ ನನ್ನ ಮೇಲೆ ಇಡಿ ಅಧಿಕಾರಿಗಳು ಈ ಹಿಂದೆ ದಾಳಿ ಮಾಡುವ ಮೂಲಕ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳನ್ನು ಜಪ್ತಿ ಮಾಡಿದ್ದಾರೆ. ಅಲ್ಲದೆ ಇದಕ್ಕೆ ಸಂಬಂಧಿಸಿದಂತೆ ತೀರ್ಪು ನೀಡಿರುವ ಹೈಕೋರ್ಟ್ ಇಡಿ ನಡೆಸಿರುವ ದಾಳಿಯಲ್ಲಿ ಯಾವುದೇ ಹುರುಳಿಲ್ಲ, ಕೂಡಲೇ ಹಣವನ್ನು ವಾಪಸ್ ನೀಡುವಂತೆ ಆದೇಶ ಮಾಡಿದೆ. ಅಲ್ಲದೆ ಅನಾವಶ್ಯಕವಾಗಿ ದಾಳಿ ನಡೆಸಿರುವ ಇಡಿ ಅಧಿಕಾರಿಗಳಿಗೆ ದಂಡ ವಿಧಿಸಿದೆ. ಇನ್ನು ಈ ಹಣವು ಸದ್ಯದಲ್ಲೇ ನನ್ನ ಖಾತೆಗೆ ಬರಲಿದೆ. ಅಲ್ಲಿಯವರೆಗೆ ಕೆಲ ತಿಂಗಳು ಹಣದ ಅವಶ್ಯಕತೆ ಇದೆ ಎಂದು ಇನ್ನೊಬ್ಬ ಆರೋಪಿಯಾಗಿರುವ ವಿಜೇತ್ ಕಟ್ಟುಕಥೆ ಹೆಣೆದಿದ್ದಾನೆ. ಈ ಮಾತನ್ನು ನಂಬಿದ್ದ ಯುವತಿಯು ವಿಜೇತ್ ಖಾತೆಗೆ ಐವತ್ತು ಲಕ್ಷ ರೂಪಾಯಿಗೂ ಅಧಿಕ ಹಣವನ್ನ ವರ್ಗಾಯಿಸಿದ್ದಾರೆ. ಅಲ್ಲದೆ ಇಷ್ಟಕ್ಕೆ ಸುಮ್ಮನಾಗದ ಆರೋಪಿಯು ಪರಿಚಯಸ್ಥರ ಮೂಲಕ ತನ್ನ ಖಾತೆಗೆ ಇನ್ನಷ್ಟು ಹಣ ಹಾಕಿಸುವಂತೆ ಬೇಡಿಕೆ ಇಟ್ಟಿದ್ದಾನೆ. ಇದಕ್ಕೆ ಮರುಳಾಗಿ ಮತ್ತೆ ಯುವತಿ ತನಗೆ ಪರಿಚಯವಿದ್ದ ಮೂರು ಎಂಜಿನಿಯರ್ಗಳ ಬಳಿಯಿಂದ ಒಂದು ಕೋಟಿ ರೂಪಾಯಿ ಸಾಲ ಮಾಡಿ ಒಟ್ಟು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಆತನಿಗೆ ನೀಡಿದ್ದಾಳೆ. ಹಣ ಪಡೆದ ಬಳಿಕ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾನೆ. ವಂಚನೆಯ ಅನುಮಾನ ಬಂದ ಬಳಿಕ ಯುವತಿ ಹೈಕೋರ್ಟ್ನ ಲೀಗಲ್ ಸೆಲ್ ರಿಜಿಸ್ಟ್ರಾರ್ ಅವರಿಗೆ ದೂರು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಮಾಡಿ.